ನೋಡಿ, ಯಾವುದೇ ರೈತ ಆಗಿರಲಿ, ಕೇವಲ ಒಂದು ಅರ್ಧ ಎಕರೆ ಜಮೀನಿದ್ರೆ ಅವನು ಅದರಲ್ಲಿ ಅವನು ವರ್ಷ ಪೂರ್ತಿ ತಿಂದರೂ ಸವಿಲೇ ಇಲ್ಲದಷ್ಟು ಧಾನ್ಯಗಳನ್ನ ಬೆಳ್ಕೋಬೋದು. ಯಾರನ್ನು ಕೇಳ್ತಕ್ಕಂಥ ಅವಶ್ಯಕತೆ ಕೂಡ ಇರೋದಿಲ್ಲ.
ಸ್ನೇಹಿತರೆ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಹೊಲದಲ್ಲಿ ಶೇಂಗಾ ಕೀಳ್ತಾ ಇದ್ದೀವಿ. ನಾವು ಶೇಂಗಾ ಬಿತ್ತನೆ ಮಾಡಿದ್ದು ಕೇವಲ 4 kg ಶೇಂಗಾ. ಆ 4 kg ಶೇಂಗಕ್ಕೆ ನಮಗೆ ಈ ವರ್ಷ 2ರಿಂದ 2.5 ಕ್ವಿಂಟಲ್ ಇಳುವರಿ ಬರತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ನಾವು ಇದನ್ನು ಅಕಡಿಯಲ್ಲಿ ನಾವು ಹಾಕಿದ್ದೀವಿ. ನೋಡಿ, 4 ಸಾಲು ಶೇಂಗಾ, 1 ಸಾಲು ತೊಗರಿ ಹಾಕಿರೋದು. ತೊಗರಿನೂ ಕೂಡ ನೋಡಿ ಯಾವ ಥರ ಬಂದಿದೆ, ಎಷ್ಟು ಎತ್ತರ ಬೆಳೆದಿದೆ. ಇದಕ್ಕೆ ನಾವು ಯಾವುದೇ ರೀತಿ ಗೊಬ್ಬರ ಹಾಕಿಲ್ಲ, ಯಾವುದೇ ರೀತಿ ಔಷಧಿ ಕೂಡ ಸಿಂಪಡಿಸಿಲ್ಲ. ಇಳುವರಿ ಮಾತ್ರ ನೋಡಿ, ಒಂದು ಗಿಡದಲ್ಲಿ ಒಂದು 35ರಿಂದ 40 ಕಾಯಿ ಮಿನಿಮಮ್ ಆ್ಯಾವ್ರೇಜ್ ಬಂದಿದೆ. ಇದಕ್ಕೆ ನಾನು 2 ಬಾರಿ ಮಡಿಕೆ ಸಾಲು ಓಡಿಸಿದ್ದೆ ಎತ್ತಿನ ಬೇಸಾಯದಲ್ಲಿ. ಆಮೇಲೆ ನಾನೊಂದು ಸೈಕಲ್ ವೀಡರ್ ತರಿಸ್ಕೊಂಡೆ. ಆ ಸೈಕಲ್ ವೀಡರಲ್ಲಿ ಪ್ರತಿ ವಾರಕ್ಕೆ 15 ದಿನಕ್ಕೊಂದ್ಸತಿ ಮಡಿಕೆ ಸಾಲು ಹೊಡೆದ್ಬಿಟ್ಟು ಎಡೆಕುಂಟೆ ಹೊಡಿತಾ ಇದ್ದೆ. ಹಂಗಾಗಿ ಕಳೆ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೆ. ಈ ಕಳೆ ಎಲ್ಲ ಯಾವಾಗ ಬೆಳೀತು ಅಂದರೆ, ಗಿಡ ಎಲ್ಲ ಕಾಯಿ ಬಿಟ್ಟು ಯಾವಾಗ ವೀಕ್ ಆಯಿತು ಆವಾಗ ಕಳೆ ಬೆಳೆಯೋಕೆ ಸ್ಟಾರ್ಟ್ ಆಯಿತು. ಬಟ್ ಕಳೆ ಎಷ್ಟಾದ್ರೂ ಕಾಯಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಳುವರಿ ಚೆನ್ನಾಗಿ ಬಂದಿದೆ. ಮತ್ತು ಈ ಜಾಗದಲ್ಲಿ ನೋಡಿ, ಇದು ಕೇವಲ ಅರ್ಧ ಎಕರೆ ಜಾಗ. ಇದರಲ್ಲಿ ನಾವು ನಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಕಾಳುಗಳನ್ನು ಬೆಳ್ಕೊಂಡಿದ್ದೀವಿ. ಈ ತೊಗರಿ ನೋಡ್ತಾ ಇದ್ರಲ್ಲ, ಇದು ಕೇವಲ ನಾವು 1 kg ತೊಗರಿ. ಯಾಕಂದರೆ ನಾವು ನಿಧಾನಕ್ಕೆ ಒಂದೊಂದೇ ಕಾಳನ್ನ ಉದುರಿಸಿ ಹಾಕಿದ್ದೀವಿ. ಯಾಕಂದರೆ ಅಂಗಲ ಎಷ್ಟು ಜಾಸ್ತಿ ತೊಗರಿ ಎಷ್ಟು ಅಂಗಲ ಹಾಕ್ತೀವೋ ಅಷ್ಟು ಚೆನ್ನಾಗಿ ಗಿಡ ಬೆಳೆಯುತ್ತೆ, ಅಷ್ಟು ಇಳುವರಿ ಬರುತ್ತೆ. ತುಂಬ ಒತ್ತಿಗೆ ಹಾಕ್ಬಿಟ್ರೆ ಗಿಡಕ್ಕೆ ಬೆಳಿಲಿಕ್ಕೆ ಯಾವುದೇ ರೀತಿ ಅವಕಾಶ ಸಿಗೋದಿಲ್ಲ. ಯಾಕಂದರೆ ಬೇರುಗಳು ಬಿಟ್ಕೊಳೋದಕ್ಕೂ ಮತ್ತು ಅಕ್ಕಪಕ್ಕ ಉಸಿರಾಡಲಿಕ್ಕೆ ತೊಂದರೆ ಆಗಿ ಅದು ಚೆನ್ನಾಗಿ ಗ್ರೋತ್ ಬರೋದಿಲ್ಲ. ಸೊ 1 kg ಹಾಕಿರೋದು. ಮತ್ತು ಅದರಲ್ಲಿ ಒಂದು ಇಡೀ ಅಷ್ಟು ಕೇವಲ ಊಟದ ಜೋಳ ಹಾಕಿದ್ವಿ. ಅದು ಸುಮಾರು ಈಗ ಒಂದು 15ರಿಂದ 20 kg ಇಳುವರಿ ಬರ್ಬೋದು.
ಮತ್ತು ತೊಗರಿ ನೋಡಿ, ಹೋದ ವರ್ಷ ನಾವು 1 kg ಬಿತ್ತನೆ ಮಾಡಿದ್ವಿ. 1 kgಗೆ ಸುಮಾರು ನಮಗೆ 1.5 ಕ್ವಿಂಟಾಲ್ಗಿಂತ ಜಾಸ್ತಿ ಇಳುವರಿ ಬಂದಿತ್ತು. ಈ ವರ್ಷನೂ ಕೂಡ 1 kg ಹಾಕಿರೋದು. ಇದು ಸುಮಾರು ಅರ್ಧ ಎಕರೆ ಜಾಗ. ಇದರಲ್ಲಿ ನಾವು ಮಡಿಕೆ ಹೆಸರು, ಹೆಸರು ಮತ್ತು ತೊಗರಿ, ಊಟದ ಜೋಳ, ಶೇಂಗಾ ಎಲ್ಲ ಬಿತ್ತನೆ ಮಾಡ್ಕೊಂಡಿದ್ದೀವಿ. ಮತ್ತು ಮನೆ ಬೇಕಾಗಿರೋ ಸಣ್ಣ ಪುಟ್ಟ ತರಕಾರಿಗಳು ಕೂಡ ಇಲ್ಲೇ ಬೆಳೀತಾ ಇದ್ದೀವಿ. ಇದು ಅರ್ಧ ಎಕರೆ ಜಾಗದಲ್ಲಿ ನಮಗೆ ವರ್ಷ ಪೂರ್ತಿ ತಿಂದರೂ ಸವಿಲೇ ಇಲ್ಲದಷ್ಟು ನಾವು ಕಾಳುಗಳನ್ನ ಬೆಳ್ಕೊತಿದ್ದೀವಿ. ನೋಡಿ, ಇದು ಮೆಕ್ಕೆಜೋಳ. ಮೆಕ್ಕೆಜೋಳನೂ ಸುಮ್ಮನೆ ಉದುರಿಸಿದ್ದೀವಿ. ಇದು ಯಾಕಂದರೆ ನಾವು ಬ್ಯಾಲೆನ್ಸ್ ಮಾಡಲಿಕ್ಕೆ ಮಣ್ಣಲ್ಲಿ, ಯಾಕಂದರೆ ಒಂದೇ ಕಡೆ ದ್ವಿದಳಗಳ ಸಂಖ್ಯೆ ಜಾಸ್ತಿ ಆದರೆ ಸ್ವಲ್ಪ ಅದಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಸಿಗೋದಿಲ್ಲ. ಸೊ ಹಂಗಾಗಿ ಅದರಲ್ಲಿ ಒಂದೊಂದು ಮೆಕ್ಕೆಜೋಳ, ಈಗ ಜೋಳ ಉದುರಿಸಿದ್ರೆ ಅದರಲ್ಲಿ ಅದಕ್ಕೆ ಬರೋ ನ್ಯೂಟ್ರಿಯೆಂಟ್ಸು ಇದಕ್ಕೆ ಸಿಗುತ್ತೆ, ಇದಕ್ಕೆ ಬರೋ ನ್ಯೂಟ್ರಿಯೆಂಟ್ಸು ಅದಕ್ಕೆ ಸಿಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಯಾವುದೇ ರೀತಿ ಗೊಬ್ಬರದ ಅವಶ್ಯಕತೆ ಬರೋದಿಲ್ಲ. ಈ ಮೆಕ್ಕೆಜೋಳ ಕೂಡ ನಮ್ಮ ಮನೆ ಬೀಜನೇ. ಕಳೆದ ವರ್ಷ ಬಿತ್ತನೆ ಮಾಡಿ ಆಗಿರೋಕ್ಕಂಥ ತೆನೆನೇ ಎತ್ತಿಟ್ಕೊಂಡು ಮತ್ತೆ ಈಗ ಬಿತ್ತನೆ ಮಾಡಿದ್ವಿ. ಅದು ಕೂಡ ನೋಡಿ ಎಷ್ಟು ಇಳುವರಿ ಬಂದಿದೆ. ಒಂದೊಂದರಲ್ಲಿ ಕಡಿಮೆ ಅಂದರೆ 2ರಿಂದ 2-3 ತೆನೆವರೆಗೂ ಬಿಟ್ಟಿದೆ. ಇದರಲ್ಲಿ ನಾನು ಇನ್ನೂ ಏನೇನು ಚೆನ್ನಾಗಿ ಬಿತ್ತನೆ ಮಾಡಿದೆ ಅಂತ ನಿಮಗೆ ವಿಡಿಯೋ ಇನ್ಫಾರ್ಮೇಷನ್ ಏನಾದ್ರು ಬೇಕಂದರೆ ನಾನು ಐ ಕಾರ್ಡಲ್ಲಿ ಕೂಡ ಪಿನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಮತ್ತು ಎಂಡ್ ಕಾರ್ಡಲ್ಲಿ ಕೂಡ ವಿಡಿಯೋ ಬರುತ್ತೆ, ಚೆಕ್ ಮಾಡಿ ನೋಡಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ. ನೋಡಿ, ಯಾವುದೇ ರೈತ ಆಗಲಿ, ನಾವು ನಮಗೆ ಒಂದು ಅರ್ಧ ಎಕರೆ ಜಮೀನಿದ್ರೆ ಸಾಕು, ನಾವು ವರ್ಷ ಪೂರ್ತಿ ತಿಂದರೂ ಸವಿಲೇ ಇಲ್ಲದಷ್ಟು ನಾವು ಆಹಾರ ಧಾನ್ಯಗಳನ್ನು ಬೆಳ್ಕೋಬೋದು. ಯಾವುದೇ ರೀತಿ ಔಷಧಿಗಳನ್ನು ಏನು ಬಳಸದೆ ಕೂಡ ಸಾವಯವ ಪದ್ಧತಿಯಲ್ಲಿ. ನೋಡಿ, ತೆನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಶೇಂಗಾನೆಲ್ಲ ನೆಕ್ಸ್ಟು ಹಾರ್ವೆಸ್ಟ್ ಮಾಡ್ತೀವಲ್ಲ, ಆವಾಗ ಎಷ್ಟು ಇಳುವರಿ ಬಂದಿದೆ ಅಂತ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you.